ಹಾಯ್ ಫ್ರೆಂಡ್ಸ್, ನಾನು ಎಲ್ಲ ಹೇಗಿದ್ದೀರಾ? ನಾನು ಪ್ರೀತಿ. ಇವತ್ತೊಂದು mosaranna ಮಾಡೋಣ, ಈಸಿಯಾಗಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಅನ್ನ ಮೆತ್ತಗೆ ಬೇಯಿಸ್ಕೊಳ್ಳಿ, ಆಮೇಲೆ ಅದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅನ್ನ ಸ್ಮ್ಯಾಶ್ ಮಾಡ್ಕೊಂಡು ಆಮೇಲೆ ಒಗ್ಗರಣೆಗೆ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ, ದ್ರಾಕ್ಷಿ ಇಷ್ಟು ಹಾಕಿ ಒಗ್ಗರಣೆ ಹಾಕಿ ಅನ್ನಕ್ಕೆ ಫಸ್ಟ್ ಹಾಕ್ಕೊಳ್ರಿ. ಅನ್ನ ತಣ್ಣಗಾಗಬೇಕು. ಅನ್ನ ತಣ್ಣಗಾದ್ಮೇಲೆ ಆಮೇಲೆ ಮೊಸರು ಹಾಕಿ, ಅದಕ್ಕೆ ಎಷ್ಟು ಬೇಕಂತ ನೋಡಿ ಅಷ್ಟು ಮೊಸರು ಹಾಕಿ, ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಮಾಡ್ಕೊಂಡು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ. ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ, ಸ್ವಲ್ಪ ದಾಳಿಂಬೆ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಒಂಚೂರು ಹಸಿಮೆಣಸು ಇಷ್ಟು ಹಾಕಿ, ಸ್ವಲ್ಪ ಸ್ವಲ್ಪ ಹಾಕಿ, ತುಂಬ ಹಾಕಬೇಡಿ. ತುಂಬ ಹಾಕಿದ್ರೆ ತುಂಬ ಅದೇ ಆಗಿಬಿಡುತ್ತೆ. ಇವಾಗ ಇಷ್ಟು ಗಟ್ಟಿ ಆಗಿದೆಲ್ಲ, ಇವಾಗ ಅದಕ್ಕೆ ಹಾಲು ಕಾಯಿಸಿ ತಣ್ಣಗೆ ಮಾಡಿ ಅದನ್ನು ಹಾಕಬೇಕು. ಇವಾಗ ಹಾಕಿ ಅದು ಎಷ್ಟು ಇದು ಸ್ಮೂತ್ ಬೇಕನ್ಸುತ್ತೋ ಅಷ್ಟು ಇದು ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಲಾಸ್ಟಾಗಿ ಹಾಕಿ ಅದು ಚೆನ್ನಾಗಿ ಹೀರ್ಕೊಬೇಕು. ಮತ್ತು ಈ ಥರ ಮಾಡಿದ್ರೆ ಹುಳಿ ಬರಲ್ಲ mosaranna. ಸೇಮ್ ಹೋಟ್ಲಲ್ಲೆಲ್ಲ ಹೆಂಗೆ ತಿಂತಿರೋ mosaranna ಸೇಮ್ ಅದೇ ಟೇಸ್ಟ್ ಇರುತ್ತೆ ನೋಡಿ. ಈ ಥರ ಬಂದಿದೆ mosaranna. ಇವಾಗ ಅದು ಉಪ್ಪು ಹಾಕಿ ಇನ್ನೊಂದು ಸಾರಿ ಮಿಕ್ಸ್ ಮಾಡಿ. ಯಾಕೆ ಪದೇ ಪದೇ ಮಿಕ್ಸ್ ಮಾಡೋದಂತ ಹೇಳಿದ್ರೆ ಅದು ಚೆನ್ನಾಗಿ ಹೀರ್ಬೇಕು, ಅನ್ನ ಮೊಸರನ್ನ ಎಳ್ಕೊಬೇಕು. ಆವಾಗ ಅದು mosaranna ತುಂಬ ಟೇಸ್ಟ್ ಬರುತ್ತೆ. ಈಗ ಉಪ್ಪು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿ ಲಾಸ್ಟ್ ಮುಗೀತು. ನನ್ನ ವೀಡಿಯೋನ ಎಲ್ಲ ನೋಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.